ಇಲ್ಲ ನಮ್ಮ ಹುಡುಗ ನೋಡಿದ್ರೆ ಒಂದೇ ಸಂಖ್ಯೆ ಆಟ ಮಾಡ್ತಿದ್ದಾನೆ. ಜೋಳ ಬೇಕು ಜೋಳ ಬೇಕಂತ ಕುಯ್ಕೊಂಬಂದ್ ಕೊಡ್ತಾತ ಹೊಲ್ದಿಂದ ಅಂತ. ಹ್ಞೂ, ಈ ಜೋಳಗಳು ಇನ್ನು ಬಲ್ತಿಲ್ಲ ಏನಿಲ್ಲ, ಇನ್ನು ಈಚಿದಾವೆ. ಆ ಎಲ್ಲೂ ಕಾಣಿಸ್ತಿಲ್ಲ ಏನಿಲ್ಲ, ಏನ್ ಮಾಡ್ದಪ್ಪ, ಒಂದೇ ಸಂಖ್ಯೆ ಆಟ ಮಾಡ್ತಿದ್ದಾನೆ. ಜೋಳ ಬೇಕಂತತೋ ಜೋಳ ಬೇಕು ನನಗೆ ಸುಟ್ ಕೊಡ್ತಾತ, ಖಾರದ ಪುಡಿನೂ ಉಪ್ಪೆಲ್ಲ ಹಾಕ್ಕೊಟ್ಟು ಸುಟ್ ಕೊಡ್ತಾತ, ಚಳಿಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ನನ್ನ ಮಗ ಒಂದೇ ಸಂಖ್ಯೆ ಆಟ ಮಾಡ್ತಿದ್ದಾನೆ. ಹಾ, ಎಲ್ಲಂತ ಹುಡ್ಕೋದು, ಒಂದೇ ಒಂದು ಜೋಳಗಳು ಕಾಣಿಸ್ತಿಲ್ವಲ್ಲ. ಹ್ಮ್, ಇಲ್ಲೇ ಎಲ್ಲಾರು ಜೋಳತ್ತೇನೆ ಇರುತ್ತೆ, ಕುಯ್ಕಣನ ನೋಡೋಣ. ಇನ್ನು ಮುಂದೆ ಹೋಗೋಣ, ಮುಂದೆ ಹೋಗಿ ಆ ಕಡೆ ಈ ಕಡೆ ಹುಡ್ಕಾಡಿದ್ರೆ ಸಿಗುತ್ತೆ. ಆಗ ಜೋಳ ಇಲ್ಲೇ ಕಾಣಿಸ್ತೈತೆ, ಆಗ ಅಲ್ಲೊಂದೈತೆ ಇಲ್ಲೊಂದೈತೆ, ಒಂದೆರಡು ಇದಾವೆ, ಸಾಕಾಗಲ್ಲ. ಇನ್ನೊಂದೆರಡು ಮುಂದೆ ಹೋದ್ರೆ ಸಿಗ್ಬೋದು ಸಾಮಾನ್ಯಕ್ಕೆ. ಎರಡು ಎರಡು ಎತ್ಲಾಗಿಂತ ಸಾಕಾಗುತ್ತೆ. ಹ್ಞೂ, ಎಲ್ಲ ಮನೆಯವರೆಲ್ಲ ತಿಂತಾರೆ, ಸುಟ್ಕೊಂಡು ತಿಂತೀವಿ ಅಂತ ಹೇಳಿರಿ. ನೋಡೋಣ, ಕುಯ್ಕೊಂಡು ಹೋಗೋಣ, ಮಳೆ ಬರಂಗ್ ಬೇರೆ ಆಗ್ತೈತೆ, ಒತ್ತಾಗ್ಬಿಡುತ್ತೆ ಅತ್ಲಾಗ, ಬೇಗ ಬೇಗ ಹೋಗೋಣ ಅತ್ಲಾಗಿ ಮನೆ ಕಡೆ.
ಈ ವಜ್ಜೆ ಎತ್ಲಾಗೋಯ್ತು ಅಂತ ಕಾರಣ ಈಟತ್ತರ್ಗು ಇಲ್ಲೇ ಇತ್ತು. ಆ ಮಳೆ ಬರಂಗ್ ಬೇರೆ ಆಗೈತೆ, ಮೋಡ ಕುಂತೈತೆ. ಓ ಹಸ್ಗುಳ್ನ ಬೇರೆ ಬಿಟ್ಕೊಂಡು ಹೋಗ್ಬೇಕು, ಗೊತ್ತಾಗುತ್ತೆ. ಬಾರಜ ಹೋಗೋಣ ಮನೆ ಕಡೆ, ಹಸ್ಗುಳೆಲ್ಲ ಬಿಟ್ಕೊಂಡ್ ಅಂತ ಹೇಳಿದ್ರೆ ಈ ವಜ್ಜ ಕಾಣಿಸ್ತಾನೆ ಇಲ್ಲ. ಎತ್ಲಾಗ್ ಹೋಯ್ತಂತ ಕಾಣನ, ಎಲ್ಲಂತ ಹುಡ್ಕೊಂಡು ಹೋಗೋಣ ಇವಾಗ ಈ ವಜ್ಜಂಗೆ. ಅಜೋ ಎಲ್ಲೋದ ಜೋ, ಒತ್ತಾಯ್ತ್ಕೊಂಡು ಬಾರಜೋ, ಹಸ್ಗುಳೆಲ್ಲ ಬಿಟ್ಕೊಂಡು ಹೋಗೋಣ ಬಾರಜ. ಮಂತವ ಇನ್ನು ಹಾಲ್ ಕರಿಬೇಕು, ಹಾಲ್ ಹಾಕ್ ಬರ್ಬೇಕು. ಅಲ್ಲಿ ಮಳೆ ಇಟ್ಕೊಂಡಂಗ ಆಗ್ತೈತೆ, ಮಳೆ ಬರಂಗ್ ಬೇರೆ ಆಗೈತಿ. ನೀನ್ ಎತ್ಲಾಗೋದೆ ಎತ್ಲಾಗೋದೆ ಬಾರಜೋ, ಒತ್ತಾಯ್ತು.
ಅಲ್ಲೇ ನಮ್ಮ ಅಜ್ಜಿ ಕೂಕಣ್ತೈತೆ, ಇಲ್ಲೇ ಇದೀನ್ ಕಣೆ, ಬಂದೆ ಕಣ್ ತಡಿಯೇ, ಬಂದೆ ಬಂದೆ, ಇಲ್ಲೇ ಒಂದೆರಡು ಜೋಳ ಕುಯ್ಕಣ್ತಿದೀನಿ ತಡಿ ಬಂದೆ.
ಎತ್ಲಾಗ್ ಹೋಯ್ತು ಅಂತ ಹುಡ್ಕೊಂಬರೋದು ಈ ಅಜ್ಜುನ. ಅಲ್ಲ ಮಿಕ್ದಂತೆ ಈ ಅಜ್ಜ ಬಿರ್ಬಿರನೆ ಮಂತ ಹೋಗೋಣಂತ ಅರ್ಜೆಂಟ್ ಮಾಡುತ್ತೆ. ಇವತ್ತು ಮಳೆ ಬರಂಗ್ ಬೇರೆ ಆಗೈತೆ, ಮೋಡ ಆಗೈತೆ, ಅಲ್ಲ ಒತ್ತಾಗ್ ಕುಂತೈತೆ, ಹಾಲ್ ಕರಿಬೇಕು, ಬೇಗ ಹೋಗನ್ ಬಾರಜ ಅಂತ ಹೇಳಿರಿ ಎತ್ಲಾಗ್ ಹೋಯ್ತಂತ ಕಾಣನ. ಹ್ಮ್ ಅದೇನಪ್ಪ ಈ ಅಜ್ಜನ್ ಕತೆನ? ಅಲ್ಲ ಮಳೆ ಬರಂಗ ಆಗೈತೆ, ಮಂತ ಹೋಗನ್ ಕಣಜ, ಕೆಲ್ಸಗಳಾಗಿಲ್ಲ, ಸ್ಕೂಲ್ ಬಿಟ್ಕೊಂಡು ಹೋಗೋಣ, ಹಾಲ್ ಕರಿಬೇಕು ಅಂತ ನಾನ್ ಅರ್ಜೆಂಟ್ ಮಾಡ್ತಿದ್ದೀನಿ. ಹ್ಮ್ ಮಳೆಯಲ್ಲಿ ನನಗ್ ಬೇರೆ ಜೋರಾಗಿ ನಡಿಯಕ್ಕಾಗಲ್ಲ ಏನಿಲ್ಲ, ಮಳೆಲಿ ಅರ್ಧಂಬರ್ಧ ಸಿಗಾಕೊಂಡ್ಬಿಟ್ರೆ ಏನ್ ಮಾಡೋಣ ಭಗವಂತ ಅಂತ ನಾನು ಅರ್ಜೆಂಟ್ ಮಾಡ್ತಿದ್ರೆ ಈ ವಜ್ಜ ಜೋಳ ಕುಯ್ಕೊಂಡು ಹೋಗ್ ಬಂದೈತಲ್ಲ ಯಾಕೆ ಹಾಕ್ರಿ ಜೋಳುತ್ತೇನೇನ. ಆ ಅಲ್ಕಣ ಜೋ, ನಿನಗ್ ಮಿಕ್ಕಿದ ದಿವಸ ಯಾವತ್ತೂ ಟೈಮೇ ಸಿಗ್ಲಿಲ್ವಾ ಜೋಳ ಕುಯ್ಕೊಂಡು ಹೋಗಕ್ಕೆ? ಆ ಇವತ್ ಬಂದಿದ್ಯಲ್ಲ ಅಜ್ಜ. ಏ ಬಾರಜ್ಜ ಸುಮ್ಕೆ ಹೋಗನ್ ಬಾ, ಒತ್ತಾಯ್ತು. ಆ ನೀನು ಅದೇನೋ ಅಂತಾರಲ್ಲ ಹಂಗೆ ನಿಂದು ಕತೆ. ಹ್ಮ್ ಪುರ್ಸತ್ತಾಗಿದ್ದಾಗ ಜೋಳ ಕುಯ್ಕೊಂಡು ಹೋಗೋಣಂದ್ರೆ ಬೇಡ ಅಂತೀಯ. ನೋಡಿ ಇವಾಗ ಮಳೆ ಬರಂಗಾಗೈತೆ, ಒತ್ತಾಗ ಟೈಮಲ್ಲಿ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡಿದ್ಯಲ್ಲ, ನೀನ್ ಆಟ ಆಡ್ತಿದ್ಯಾ? ಬಾರಜ ಹೋಗೋಣ, ಒತ್ತಾಯ್ತು.
ಸುಮ್ಕಿರೆ, ಅದೇ ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತೀಯೋ, ಮಳೆ ಬರಂಗೇನ್ ಆಗಿಲ್ಲ ಅಂತ ಹೇಳ್ತಿದೀನಿ, ನೀನ್ ಅದೇ ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತೀಯ? ಏನಮ್ಮ ಒಂದ್ ಈಟೆ ಈಟು ಮೋಡ ಆಗೈತೆ ಆಟೆಯ. ಹ್ಞೂ ಹ್ಞೂ ತಕ್ಷಣ ಏನು ಮಳೆ ಬರಲ್ಲ, ಸುಮ್ಕಿರು. ಹ್ಞೂ, ಹಂಗೆ ಅರ್ಜೆಂಟ್ ಮಾಡ್ಬೇಡ. ಬೇರೆ ಬೀಸ್ತೈತೆ ಸಾಮಾನ್ಯಕ್ಕೆ, ಮಳೆ ಬರತ್ ಕಾಣೆ, ಅದೇ ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದ್ಯಾ? ಸುಮ್ಮಕ್ ನಿನ್ಕೊಂಬಂದ್ರಿಟು.
ಹೇಳಜ, ನೀನ್ ಮಾತಾಡ ನೋಡಿದ್ರೆ ನನಗೆ ಒಸ್ಸಿಸ್ ಕೋಪ ಬರಲ್ಲ ನನಗೆ. ಅಲ್ಕಣಜ, ನಿನ್ ಕೈಲಂತೂ ಮಳೆ ಗಿಳೆ ಬಂದ್ರೆ ನೀನ್ ಜೋರಾಗಿ ಓಡೋಗ್ತೀಯ. ಹ್ಮ್ ನಾನೇನ್ ಮಾಡೋಣ, ನನ್ ಕಾಲಾಗಲ್ಲ ಏನಿಲ್ಲ. ಮೊದ್ಲೇ ನನಗೆ ಮೊಳಕಾಲ್ ನೋವೆಲ್ಲ ಆಗ್ತೈತೆ, ಶುರು ಆಗೈತಲ್ಲ ಕಾಲ್ ನೋವು. ಹ್ಮ್ ಮಂತವಿಂದ ಹೊಲ್ತಾ ಬಂದಿದ್ದಕ್ಕೇನೆ ಅದಕ್ಕೂ ಅದಕ್ಕೂ ನೋವು ತಡಿಯಕ್ ಆಗ್ತಿಲ್ಲ. ಅಂತದ್ರಲ್ಲಿ ತಿರ್ಗಾ ಮಳೆ ಬಂದ್ರೆ ಜೋರಾಗಿ ಬೇರೆ ನಡ್ಕೊಂಡು ಹೋದ್ರೆ ಮುಗ್ದೆ ಹೋಯ್ತು ಕತೆ ಮತ್ತೆ. ಹ್ಮ್ ಅಂತದ್ರಲ್ಲಿ ನೀನ್ ನೋಡಿದ್ರೆ ನೀನು ಹಿಂಗ್ ಮಾಡ್ತಿದ್ಯಾ, ನನ್ಗೇನಾಗ್ಬೇಕಾಯ್ತೆ? ನೀನ್ ಯಾವಾಗಾರ ಬಾರಪ್ಪ. ಓ ನಾನು ಏನ ಕರಿಯಕ್ ಬಂದಿದ್ದ ಆಟೆಯ, ನನ್ ಪಾಡಿಗೆ ನಾನು ಮಂತ ಹೋಗ್ತೀನಿ. ನನ್ ಕೆಲ್ಸ ಎಲ್ಲ ಮುಗೀತು ಹೊಲ್ತಾವ, ನಾನು ಹೋಗ್ತೀನಿ ಮನೆ ಹತ್ರ. ಮತ್ತೆ ಮಳೆ ಬಂದ್ರೆ ನೆನ್ಕೊಂಡು ಯಾವಳ ಹೋಗ್ತಾಳೆ. ಓ ಮಳೆ ನೆಂದು ಮತ್ತೆ ತಿರ್ಗಾ ಮತ್ತೆ ಶೀತ ಗೀತ ಕೆಮ್ಮು ನೆಗಡಿ ಆದತ್ತು ಮತ್ತೆ ಯಾರಿಗ್ ಬೇಕಪ್ಪ? ನನ್ ಕೈಲಾಗಲ್ಲ. ನೀನ್ ಯಾವಾಗ್ಲಾರ ಬಾ, ನನ್ನ ಪಾಡಿಗೆ ನಾನು ನಿಧಾನಕ್ಕೆ ಹೋಗ್ತಿರ್ತೀನಿ. ನೀನ್ ಹಸ್ಕೊಳ್ಳಾರ ಬಿಟ್ಕೊಂಡ್ ಬಾ, ಕುರಿನಾರ ಬಿಟ್ಕೊಂಡ್ ಬಾ, ಏನಾದ್ರೂ ಮಾಡ್ಕೊಂಡು ಇಲ್ಲ ಇಲ್ಲೇ ಕೂತ್ಕೊಂಡಿರು, ನಾನೇನ್ ಬೇಡ ಅನ್ನಲ್ಲ. ನನ್ನ ಪಾಡಿಗೆ ನಾನು ಹೋಗ್ತೀನಿ ಮಂತವ.
ನೋಡ ನೀನು ಹೆಂಗ್ ಮಾತಾಡ್ತೀಯ ಅಂತ. ಅಲ್ ಕಡೆ ಏನ್ ಜೋಳ ನಾನ್ ತಿಂತೀನಿ, ನೀನ್ ಜೋಳತ್ತೇನೇನ? ನಾನು ಯಾವತ್ತೂ ಏನ್ ತಿನ್ನಲ್ಲಮ್ಮ, ನಿಮ್ಮ ಮನೆಯವ್ರಿಗೋಸ್ಕರ ನೀನು ಹೇಳಿದ್ದು. ಆ ಹುಡ್ಗಿ ಸರೋಜಮ್ಮ ಅಂತೂ ಆ ಚಿಕ್ಕ ಮಕ್ಳು ಆಟ ಮಾಡಕ್ ಮಾಡ್ತಾಳ ಆ ಹುಡ್ಗಿ ಅಂತೂ. ಮಾವಯ್ ಈ ವರ್ಷ ಜೋಳತ್ತೇನೆ ಕುಯ್ಕೊಂಡೆ ಬರ್ಲಿಲ್ಲ ಕಣ್ಮಾಮ, ನಾವು ಸುಟ್ಕೊಂಡು ತಿನ್ಬೇಕು ಕಣ್ಮಾಮ ಅಂತ ಹೇಳ್ತಿದ್ಲು. ಹ್ಞೂ ಈ ಹುಡ್ಗ ಇವನ್ ಸುನಿಲ, ಇವನು ಆಟೆಯ. ತಾತ ನೀನು ಬರ್ತೀಯೋ ಕುಯ್ಕೊಂಬಂದ್ ಕೊಡ್ತೀಯೋ ಇಲ್ಲ ನಾನೇ ಬಂದು ಹೊಲ್ತಾವ ಕುಯ್ಕೊಂಬರೋನೀಗ ಜೋಳತ್ತೇನ ಅಂತ ಈ ಒಂದೇ ಸಂಖ್ಯೆ ಆಟ ಮಾಡ್ತಿದ್ದ. ಮತ್ತೆ ಆ ಹುಡುಗರಿಗೆಲ್ಲ ಕರ್ಕೊಂಬಂದ್ಬಿಟ್ಟು ಒಂದ್ ಕಡೆಯಿಂದ ಎಲ್ಲ ಕುಯ್ಕೊಂಡು ಹೋಗ್ಬಿಡ್ತಾನೆ ನನ್ನ ಮಗ ಅವನು. ಹ್ಞೂ ಇಲ್ಲಿ ಬೇರೆ ಮತ್ತೆ ಇಲ್ಲಿ ದೂರ ಬೇರೆ ಆಗುತ್ತೆ ಊರಿಂದ ಬೇರೆ, ಅದಕ್ಕೆ ಬೇಡ ಕಣ್ಲ ಮಗ, ನಾನು ಕುಯ್ಕೊಂಬಂದ್ ಕೊಡ್ತೀನಿ ಸುಮ್ಕಿರುವಂತ ಉಪಾಯ ಮಾಡಿ ಮಂತಾಲೆ ಉಳಿಸಿ ನಾನು ಇಲ್ಲಿ ಬಂದು ಕುಯ್ಕೊಂಡು ಹೋಗೋಣ ಅಂತ ಬರ್ತಿದ್ದೀನಿ. ಸುಮ್ಕಿರು ಒಂದೆರಡು ಕುಯ್ಕೊಂಡು ಹೋಗೋಣಂತೆ. ಅಕಸ್ಮಾತ್ ಏನಾದರೂ ನಾನು ಇವತ್ತು ಕುಯ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಅವ್ನು ನಿಜ ಅವ್ನು ನಾಳೆ ಬೆಳಿಗ್ಗೆ ಎದ್ದಡ್ಕಲೇನೆ ಬಂದ್ಬಿಡ್ತಾನೆ ಹುಡುಗರು ಕರ್ಕೊಂಡು. ಹ್ಞೂ ನನ್ನ ಮೇಲೆ ಜಗಳಕ್ಕೆ ಬೀಳ್ತಾನ ಕಣಮ್ಮ, ನಿನಗೆ ಗೊತ್ತಾಗಲ್ಲವು. ನಾನು ಹೇಳ್ದೆ ತಾನೆ, ನನಗೆ ಕುಯ್ಕೊಂಬಂದ್ ಕೊಡ್ಲಿಲ್ಲ ಅದಕ್ಕೆ ಹೋದೆ ಅಂದ್ರೆ ನಾನು ಏನು ಮಾಡಿದೆ ಹೇಳು? ಸುಮ್ಕಿರು. ಹ್ಞೂ ಅದಕ್ಕೆ ಒಂದೆರಡು ಕುಯ್ಕೊಂಡು ಹೋಗೋಣ. ನೀನು ತಿಂತೀಯೇನೆ? ನಿನ್ಗೊಂದೆರಡು ಕುಯ್ಕಣನ?
ನನಗೇನು ಬೇಡ, ಕುಯ್ಕೊಂಡ್ರೆ ನನಗೊಂದ್ ಜಾಸ್ತಿ ನನಗೆ ಕುಯ್ಕ. ಓ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಅದಕ್ಕೇನಂತೆ. ಮತ್ತೆ ಒತ್ತು ಮಾಡಬೇಡ ನೀನು, ಬೀರ್ ಬೀರ್ನೆ ಕುಯ್ಕೋಬೇಕು ಮತ್ತೆ. ಓ ಅದು ನಿನ್ನೆ ಗಂಟ್ಕಟ್ಲೆ ಮಾಡ್ಕೊಂಡು ಕೂತ್ಕೋಬೇಡ ನೀನು ಮತ್ತೆ. ಹ್ಮ್ ಮಳೆ ಬರ ಬೇರೆ ಆಗೈತೆ.
ಹಾ ನಿನ್ನಿಂದ ಒಳ್ಳೆ ಕತೆ ಆಗೋಯ್ತು ಕಣೆ. ಒಂದೇ ಸಂಖ್ಯೆ ಹಿಂಗೆಲ್ಲ ಆಟ ಮಾಡಬಾರ್ದು ಏನಾರ ಕೆಲಸ ಮಾಡ್ತಿರ್ಬೇಕಾದ್ರೆ. ಇವಾಗ ಏನಮ್ಮ ನಿನ್ ಕೈಲಿ ಆಗಲ್ಲ ಅಲ್ವಾ, ನಿನಗೆ ಜೋರ್ ಜೋರಾಗಿ ಬೇರೆ ಬೇಗ ಬೇಗ ನಡಿಯಕ್ಕಾಗಲ್ಲ ಬೇರೆ ಅಂತ ಹೇಳ್ತಿದ್ಯಾ? ಒಂದ್ ಕೆಲಸ ಮಾಡು, ನಾನು ಜೋಳದ ತೆನೆನೆಲ್ಲ ಕುಯ್ಕೊಂಡು ಹಸ್ಕುಳ್ನ ಬಿಟ್ಕೊಂಡು ನಾನು ಬರ್ತೀನಿ. ನೀನು ಪಾಡಿಗೆ ನೀನು ಆರಾಮಾಗಿ ನಡ್ಕೊಂಡು ಹೋಗ್ತಿರು. ಓ ನೀನ್ ನಡ್ಕೊಂಡು ಹೋಗೋಷ್ಟರಲ್ಲಿ ನಿನಗೆ ಹಿಂದೆ ಹಾಕ್ತೀನಿ ನಾನು ಬಂದು. ಬರ್ಬರ್ ಬರ್ಬರ್ ಅಂತ ನಾವು ಜೋರಾಗಿ ಬರ್ತೀವಿ ಬಿರ್ಬಿರ್ನೆ. ನಿನ್ ಕೈಲಿ ಆಗಲ್ಲ ಏನಿಲ್ಲ, ನೀನ್ ನಿಧಾನಕ್ಕೆ ಹೋಗ್ತಿರು, ಹೋಗು ಆರಾಮಾಗಿ, ನಾನು ಬರ್ತೀನಿ. ಅರ್ಜೆಂಟ್ ಮಾಡಕ್ ಹೋಗ್ಬೇಡ ನೀನು, ಬೇಗ ಬೇಗ ಹೋಗು. ಛತ್ರಿ ತಗೊಂಬಂದಿದ್ರೆ ಛತ್ರಿ ಹಾಕೊಂಡು ಹೋಗು ಬೇಗ. ಮಳೆ ಗಿಳೆ ಬಂದತು ಮತ್ತೆ ಯಾಕೆ ಬೇಕು ಮತ್ತೆ? ಓ ನನಗಂತೂ ಮಳೇಲಿ ನೆಂದು ನೆಂದು ರೂಢಿ ಆಗ್ಬಿಟ್ಟೈತೆ, ಅಭ್ಯಾಸ ಆಗ್ಬಿಟ್ಟೈತೆ. ನನಗೆ ಕೆಮ್ಮು ನೆಗಡೆ ಸದ್ಯಕ್ಕೆ ಏನು ಆಗಲ್ಲ. ನಿನ್ಗಂದ್ರೆ ಅಪರೂಪಕ್ಕೆ ಬಂದ್ಬಿಟ್ಟು ಮಳೇಲಿ ನೆನೆದ್ಬಿಟ್ರೆ ಮುಗ್ದೆ ಹೋಯ್ತು ಮತ್ತೆ. ಶೀತ ಕೆಮ್ಮು ನೆಗಡೆ ಮಾರನೇ ದಿವಸನೇ ಶುರು ಆಗ್ಬಿಡುತ್ತೆ ಮತ್ತೆ. ಹೋಗು ನೀನು. ಛತ್ರಿ ತಗೊಂಬಂದಿದ್ಯಾ? ತಗೊಂಬಂದಿಲ್ಲ?
ಇಲ್ಲಿ ಕಣಜ ಛತ್ರಿನೂ ತಗೊಂಬರಿಲ್ಲ ಏನಿಲ್ಲ. ಏ, ಬಂದಾಗ ಬಿಸ್ತಿತ್ತಲ್ಲ ಇನ್ನೇನು ಮಳೆ ಬರಲ್ಲ ಅನ್ಕೊಂಡು ನಾನು ಸುಮ್ಕೆ ಬಂದ್ಬಿಟ್ಟೆ ಉದಾಸೀನ ಮಾಡ್ಕೊಂಡ್ಬಿಟ್ಟು. ಇವಾಗ ನೋಡಿದ್ರೆ ಬಂದ್ ಕಾಲ್ ಗಂಟೆ ಆಗಿಲ್ಲ ಅಲೆ ಆ, ಮೋಡ ಆಗಿ ನಿಂತೈತೆ. ಮಳೆ ಜೋರಾಗಿ ಬಂದ್ಬಿಟ್ರೆ ಏನ್ ಮಾಡೋದಂತ ಯೋಚನೆ ಮಾಡ್ತಿದೀನಿ. ಆ
ಕಣೆ, ನಿನ್ಗೂ ಒಂದ್ರೇಟು ಜ್ಞಾನ ಇರ್ಬೇಕಣೆ ಹೇಳೆ. ಮಳೆಗಾಲ ಅಂದ್ಮೇಲೆ ಮಳೆ ಬರುತ್ತೆ, ಛತ್ರಿಗಳೆಲ್ಲ ಇಟ್ಕೊಳ್ಬೇಕು. ಹಾ, ಸುಮ್ಮನೆ ಮನೇಲಿ ಪ ಇಟ್ಕೊಂಡು ಹಂಗೆ ಇಟ್ಟು ಬರುತ್ತಾ ತಗೊಂಬಂದಿರೋದು ನೀನ್ ಛತ್ರಿನ? ಮೊನ್ನೆ ಇನ್ನು ತಿಪ್ಟೂರಿಗೆ ಹೋದಾಗ ಹೊಸ ಛತ್ರಿ ತಗೊಂಬಂದಿದ್ಯಾ? ಹಾ, ಮಳೆಗಾಲದಲ್ಲಿ ಛತ್ರಿಗಳು ಒಂದ್ ಎರಡು ಮೂರು ಇರಬೇಕು ಮನೇಲಿ. ಹಸುಗಳು ಕುರಿಗಳು ಎಲ್ಲ ಸಾಕಿದೀವಿ, ಅಲ್ಲಿ ಇಲ್ಲಿ ಹೋಗ್ತಿರ್ತೀವಿ, ಛತ್ರಿಗಳು ಇರ್ಬೇಕಂತ ದುಡ್ಡು ಕೊಟ್ಟು ಅವತ್ತಿನ್ನು ತಗೊಂಬಂದಿದ್ಯಾ? ಅಲ್ಲೇ ನೀನು ಛತ್ರಿ ಇಟ್ಕೊಂಬರ್ದಲ್ಲೇ ಸುಮ್ಕೆ ಬಂದಿದ್ಯಲ್ಲೇ. ಸರಿ ಆಯ್ತು, ಇವಾಗ ಸದ್ಯ ಮಳೆ ಬಂದಿಲ್ಲ ಏನಿಲ್ಲ, ಆಯ್ತು ಹೋಗ್ತಿರು. ನಾನು ಇಲ್ಲಿಂದ ಬರ್ತೀನಿ, ಜೋಳ ಎಲ್ಲ ಕುಯ್ಕೊಂಡು ಹಸುಗಳನ್ನೆಲ್ಲ ಬಿಟ್ಕೊಂಡು ನಾನು ಬರ್ತೀನಿ, ನೀನು ಆರಾಮಾಗಿ ಹೋಗು ಹೋಗು. ಹ್ಞೂ
ಸರಿ ಆಯ್ತು, ನಾನು ಹೋಗ್ತೀನಿ. ನೀನು ಜಾಸ್ತಿ ಹೊತ್ತು ಮಾಡ್ಬೇಡ ಮತ್ತೆ. ಹ್ಞೂ, ಯಾಕ ಮಧ್ಯಾಹ್ನ ಬೇರೆ ಊಟ ಮಾಡಿಲ್ಲ ಏನಿಲ್ಲ, ಮತ್ತೆ ಬಂದ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡುವಂತೆ. ಗಂಟೆಗಟ್ಲೆ ಮಾಡ್ಕೊಂಡು ನಿಂತ್ಕೋಬೇಡ, ಒಂದ್ ಸ್ವಲ್ಪ ರಪ್ಪನ್ ಬಂದ್ಬಿಡು ಬಿರ್ನೆ. ಆ
ಸರಿ ಕಣ, ಆಯ್ತು ಹೋಗಿ. ಅಯ್ಯ ಅಯ್ಯ ಅಯ್ಯ, ಅದೇಟು ಅಂತ ಮಾತಾಡ್ತೀಯ ಏನ ಮಾತ್ಲಾಗಿ. ಹ್ಞೂ, ನೀನು ಮಾತಾಡಿದ್ರಷ್ಟರಲ್ಲಿ ಆರಾಮಾಗಿ ಊರಿಗೆ ಹೋಗಿ ಸೇರ್ಕೋಬಹುದಿತ್ತು. ಹ್ಞೂ, ಅಲ್ಕಣೆ ನಿನ್ಗೇನ ಕೇಳೋಣಂತಿದ್ನಮ್ಮ. ಹಾಂ, ನೀನು ಬೈತೀಯೋ ಏನೋ, ರೇಗಾಡ್ತೀಯೋ ಏನೋ. ಹಾಂ, ಹೇಳಣ
ಕಣಜ್ಜ, ಹೇಳ್ತೀನಂತ ಹೇಳ್ಬಿಟ್ಟು ಇವಾಗ ಹೇಳನೇನೆ ಅಂತ ಕೇಳಿದೆ, ಏನು ಹೇಳೋದು? ಹ್ಞೂ, ಅರ್ಧಂಬರ್ಧ ಮಾತಾಡ್ಬಿಟ್ಟು ಅದೇನು ಅರ್ಥ ಆಗ್ದಂಗೆ ಸುಮ್ಮ ಕೂತ್ಕೋಬೇಡ. ಅದೇನು ಹೇಳ್ಬೇಕೋ ಹೇಳು. ಹ್ಞೂ, ಒತ್ತಾಯ್ತು.
ಅಲ್ಕಣೆ, ಯಾತು ಇಲ್ಕಣೆ, ಯಾಕ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಯಾಕ ಕೋಳಿ ಬಾಡಿಂದ ಊಟ ಬೇರೆ ಮಾಡಿಲ್ಲ, ಅದಕ್ಕೂ ಕೋಳಿ ಬಾಡ್ ಸಾಂಬಾರಿಂದ ಊಟ ಮಾಡ್ಬೇಕನ್ನಿಸ್ತೈತ್ ಕಣೆ. ಈ ಮಳೆ ಬರ್ತಿರೋದಕ್ಕೂ ಅದಕ್ಕೂ ಚಳಿ ಚಳಿಗೂ ಖಾರ ಖಾರವಾಗಿ ರುಚಿ ರುಚಿಯಾಗಿ ಏನಾರ ತಿನ್ಬೇಕನ್ನಿಸ್ತೈತ್ ಕಣೆ. ಆ ಒಂದ್ ಎರಡು ಕೆ ಜಿ ಬೈಲರ್ ಕೋಳಿನ ಕಟ್ ಮಾಡಿಸ್ಕೊಂಡಾರ ಬರದೇನೆ? ಆ ತಗೊಂಬರೋಣ ಕೋಳಿನ, ಚೆನ್ನಾಗಿರೋದು ಕಣೆ. ಹ್ಞೂ, ಒಂದು ಈಟೆ ಈಟು ಕೋಳಿ ಸಾಂಬಾರು ಮಾಡಿಬಿಟ್ಟು ಮುದ್ದೆ ಮಾಡಿಬಿಟ್ಟು ಅನ್ನ ಬೇಯಿಸ್ಬಿಟ್ಟೆ ಸಾಕು, ಊಟ ಮಾಡಿಬಿಡೋಣ. ಚಳಿಲ್ಗೂ ಅದಕ್ಕೂ ಚೆನ್ನಾಗಿರುತ್ತೆ. ನೀನೇ ಮಾಡು ಒಂದ್ರೇಟು, ಮಸಾಲೆ ಗಿಸಾಲೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡ್ತೀಯಲ್ಲ ಒಂದ್ರೇಟು ಖಾರ ಖಾರವಾಗಿ. ಹಾಂ, ಬಾಯೆಲ್ಲ ಸಪ್ಪೆ ಆಗಂಗೆ ಆಗ್ಬಿಟ್ಟೈತ್ ಕಣೆ. ಅದಕ್ಕೆ ತಗೊಂಬರದೇನೆ ಕೋಳಿನ. ಅದಕ್ಕೆ ಇವನ್ ಪಾಪ ಸುನಿಲುಂಗೆ ಕೋಳಿ ಬಾಡ ಅಂದ್ರೆ ಬಡು ಇಷ್ಟ. ಹ್ಞೂ, ಮೊನ್ನೆ ಇನ್ನು ಕೇಳ್ತಿದ್ದ ಕಣೆ. ಹ್ಞೂ ತಾತ, ಕೋಳಿನಾರು ಕುಯ್ಸ್ಕೊಂಬರ್ತಾತ. ಹ್ಞೂ, ಕೋಳಿ ಸಾಂಬಾರಿಂದ ಅಜ್ಜಿ ಹತ್ರ ಕೋಳಿ ಸಾಂಬಾರು ಮಾಡಿಸಿ ಊಟ ಮಾಡೋಣಂತೆ, ನನಗೂ ಕೋಳಿ ಸಾಂಬಾರಿಂದ ಊಟ ಮಾಡ್ಬೇಕು ಅನ್ಸ್ಕೊಂಡಿತೈತ ಅಂತ ಹೇಳ್ತಿದ್ದ. ನಾನಿದ್ದವನು ಬ್ಯಾಡ ಕಣ್ ಸುಮ್ಮನಿಲ್ಲ ಪಾಪ, ಒಂದ್ ಎರಡು ಮೂರು ದಿವಸ ಬಿಟ್ಟು ಆಮೇಕಿಂದ ಬೇಕಾದ್ರೆ ತಗೊಂಬಂದ್ರೆ ಆಗುತ್ತೆ, ನಿಮ್ಮ ಅಜ್ಜಿಗೆ ಹೇಳ್ತೀನಿ. ಇವಾಗ ತಗೊಂಬಂದ್ರೆ ಸರಿ ಆಗಲ್ಲ ಸುಮ್ಕಿರು, ನಿಮ್ಮ ಅಜ್ಜಿ ಬೈಯುತ್ತೆ ಅಂತ ಸುಮ್ಮನೆ ಹಾಕ್ಸಿದ್ದೆ. ಹ್ಞೂ, ಈಗ ಎಲ್ಲ ಕೆಲಸ ಎಲ್ಲ ಮುಗ್ಸಾದ್ಮೇಲೆ ಹಾಲ್ಗೀಲ್ ಹಾಕಾದ್ಮೇಲೆ ಪುರ್ಸೊತ್ತಾಗಿರ್ತೀನಿ ನಾನು, ಹೋಗಿ ಕಟ್ ಮಾಡಿಸ್ಕೊಂಬರ್ತೀನಿ ಕಣ್ ತಾಳೆ. ಹ್ಞೂ, ಒಂದ್ ಎರಡು ಎರಡೂವರೆ ಕೆ ಜಿನ ಬೈಲಾರ್ ಕೋಳಿನ ಕಟ್ ಮಾಡಿಸ್ಕೊಂಬರ್ತೀನಿ. ಹ್ಞೂ, ನೀನು ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿರು, ಇಲ್ಲಾಂದ್ರೆ ಫ್ರೈ ಮಾಡಿಸ್ಬಿಡ್ತೀಯಾ? ಅಮ್ಮಣ್ಣಿ ಸರೋಜಮ್ಮ ಕೈಲಿ ಫ್ರೈ ಮಾಡಿಸ್ತೀಯಾ? ಹಾ
ಏನು ಬೇಡ, ಕೋಳಿ ಗಿಳಿ ಏನು ಕಟ್ ಮಾಡಿಸ್ಕೊಂಬರ್ಬೇಡ. ಸುಮ್ಮಕ್ಕೆ ಅದೇನ್ ಕೆಲಸ ಆಯ್ತು ಮಾಡು ನೀನು. ಓಹೋ, ಕೋಳಿ ಸಾಂಬಾರ್ ಬೇಕಂತೆ, ಕೋಳಿ ಸಾಂಬಾರು ಈ ವಜ್ಜಂಗೆ. ಓ ಮಾಡಕ್ ಕ್ಯಾಮಿಲ್ಲ ನೋಡು ನಿನ್ಗೆ. ಓಹೋ, ಸೊ ಮನೇಲಿ ಇವಾಗ ತರಕಾರಿ ಸಾಂಬಾರು, ಬೇಳೆ ಸಾಂಬಾರು, ಬೇಳೆ ಎಲ್ಲ ಹಾಕ್ಬಿಟ್ಟು ತರಕಾರಿ ಸಾಂಬಾರು ಮಾಡಿದೀನಿ ಮಧ್ಯಾಹ್ನಕ್ಕೆ. ಆ ಹುಡುಗಿ ಮಾಡಿದಾಳೆ ಸರೋಜಮ್ಮ, ಬಲು ಚೆನ್ನಾಗೈತೆ. ನೋಡೋಣ, ಭಾನುವಾರನೋ ಯಾವತ್ತಾರು ತಗೊಂಬರುವಂತೆ. ಸುಮ್ಮಕ್ಕಿರು, ಏನ್ ಅರ್ಜೆಂಟ್ ಏನಿಲ್ಲ ಇವಾಗ. ಏನ್ ಅಂತ ಅರ್ಜೆಂಟ್ ಕೋಳಿ ಸಾಂಬಾರಿಂದ ಊಟ ಮಾಡೋದು ನಿನ್ಗೆ? ಕೆಲಸ ಬೇಕಾದಷ್ಟೈತೆ, ಕೆಲಸ ಮಾಡೋದ ಮೊದ್ಲು ಅಂತ ಹೇಳಿರೆ, ಮಂತವ ಕೆಲಸಗಳು ಮಾಡೋಣ ಅಂತ ಹೇಳಿರೆ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ, ಕೋಳಿ ಸಾಂಬಾರ್ ಮಾಡಂತ ಕುಂತೈತಿ ವಜ್ಜ. ಆಹೋ, ಪರವಾಗಿಲ್ಲ ಕಣಜ್ಜ, ನೀನು ಒಂದ್ರಿಟು.
ನೀನ್ ಚೆನ್ನಾಗಿ ಮಾತಾಡ್ತೀಯ ಕಣೆ ನೀನು. ಅಲ್ಕಣೆ ಏನು ತಿನ್ನಂಗಿಲ್ಲ ಹಂಗಾರೆ ಕೋಳಿ ಗಿಳಿ ಬಾಡ ನಾವು? ಹಾ, ಬರೀ ತರಕಾರಿ ಸಾಂಬಾರು ತ- ತಿಂಡಿ ಅಂತೆ ಅದು ಅಂತೆ ಇದಂತೆ ಬರೀ ಅದೇ ತಿನ್ನೋಣ ಅನ್ಕೊಂಡಿದ್ಯಾ ನೀನು? ಪರವಾಗಿಲ್ಲ ಕಣೆ ನೀನು ಅಂದ್ರೇಟು. ಆ ಆ, ಸರಿ ಆಯ್ತು ಬಿಡು, ನೀನು ಮಾಡಲಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ನಾನೇನು ಕಟ್ ಮಾಡಿಸ್ಕೊಂಬರ್ತೀನಿ, ಅಮ್ಮಣ್ಣಿ ಸರೋಜಮ್ಮನೆ ಮಾಡ್ಕೊಡ್ತಾಳೆ. ಓಹೋ, ನೀನು ಆ, ಇತ್ತೀಚೆಗೆ ಯಾಕ ಬಲು ಕಲ್ತ್ಬಿಟ್ಟಿದ್ಯಾ ಕಣೆ ಹೇಳ ಮಾತ್ಲಾಗಿ, ನನಗೂ ಬಲು ಬೇಜಾರು ಮಾಡಿಸ್ಬಿಡ್ತೀರಾ ನೀವು.
ಏ ಆಯ್ತು, ತಗೊಂಬರುವಂತೆ ಸುಮ್ಕಿರು, ಅದ್ಯಾಕೆ ಹಿಂಗ ಆಡ್ತೀಯ? ಅಮ್ಮಣ್ಣಿ ಸರೋಜಮ್ಮಂಗ್ ಒಂದ್ ಮಾತು ಕೇಳೋಣ. ಹ್ಞೂ, ಮಂತ ಹೋಗೋಣ ಮೊದ್ಲು, ಅಮ್ಮಣ್ಣಿ ಕೇಳೋಣ. ಹೂಕಳಮಮ್ಮ ತಗೊಂಬ ಅಂತ ಹೇಳಿರೆ ಆ ಹುಡುಗಿ ಏನಾರ ಫ್ರೈಯ, ಕಬಾಬ, ಬಿರಿಯಾನಿನ ಏನಾರ ಒಂದು ಮಾಡ್ಕೊಡ್ತಾಳೆ, ಇಲ್ಲ ಚೆನ್ನಾಗಿರುತ್ತೆ ತಿನ್ನೋದಕ್ಕಿಲ್ಲ ಸಾಂಬಾರು ಮುದ್ದೆ ಮಾಡಿಸ್ಕೊಂಡೆ ಊಟ ಮಾಡುವಂತೆ. ಅದ್ಯಾಕೆ ಹಿಂಗ ಆಡ್ತೀಯ? ಮೊದ್ಲು ಮಂತ ಹೋಗನ್ಕೊಂಡ್ ನಡಿ. ಹ್ಞೂ
ನಾ ಮಾತ್ಲಾಗಿ ಓ ಕೋಳಿನೋ ಮೀನೋ ಏನಾರ ತಗೊಂಬರೋಣ ಅಂತ ಹೇಳಿದ್ರೆ ನೀನು ಇದ್ಲವೆಲ್ಲ ಹೇಳ್ತಿರ್ತೀಯ ನೀನು. ಓ, ನನಗೆ ಬಲು ಬೇಜಾರು ಮಾಡಿಸ್ತೀರ ಕಣ್ರಮ್ಮ ನೀವಂತೂ ಅತ್ಲಾಗಿ. ಹಾ, ಏನಾರ ಮಾಡ್ಕೊ ಹೋಗ್ರಿ ಅತ್ಲಾಗಿ. ಇವಾಗ ನಡಿ, ಈಗ ಮಳೆ ಬರ ಬೇರೆ ಆಗ್ತೈತೆ ನೋಡೋದು, ಮೊದ್ಲು ಮಂತ ಹೋಗೋಣ, ಆಮೇಕಿಂದ ಅದೇನು ವಿಚಾರ ಮಾಡಿದ್ರೆ ಆಗುತ್ತೆ. ನೀನು ಯಾರ ಮಾತು ಕೇಳ್ತೀಯ ಹೇಳು ನೀನು.
ಹ್ಮ್, ನಮ್ಮ ತಾತಂಗೆ ಜೋಳ ಕುಯ್ಕೊಂಬಾರ ತಾತ ಅಂತ ಹೇಳಿದೆ ನಾನು, ಈಟತ್ತಾದ್ರೂ ಬರ್ಲಿಲ್ವಲ್ಲ? ಆ ಅಲ್ಲೇ ಹಸ್ಗಳೆಲ್ಲ ಬಿಟ್ಕೊಂಬರೋ ಟೈಮು. ಹ್ಮ್, ಎಷ್ಟು ಅಂತ ನೋಡೋದು? ನಾನೇ ಹೋಗೋಣ ಅತ್ಲಾಗಿ. ಏನಾರ ಮರ್ತ್ ಕಿರ್ತ್ ಬಂದ್ರೆ ಏನ್ ಮಾಡ ನಮ್ಮ ತಾತ? ದಿನಾಲು ಹಿಂಗೆ ಹೇಳ್ತೈತೆ. ಓ ಯಾವತ್ ಕೇಳಿದ್ರು ಮರ್ತ್ ಬಂದೆ ಕಂಡ ಪಾಪ, ನಾಳೆ ಕುಯ್ಕೊಂಬಂದ್ ಕೊಡ್ತೀನಿ ಸುಮ್ಕಿರುವ, ನೀನೇನು ಹೊಲ್ತಾ ಹೋಗ್ಬೇಡ ಅಂತ ಹೇಳ್ತಿರುತ್ತೆ. ನಾನಿವತ್ತು ನೋಡ್ತೀನಿ, ನಮ್ಮ ತಾತ ತಗೊಂಬಂದ್ರೆ ಸರಿ, ಇಲ್ಲಾಂದ್ರೆ ಏನಿಲ್ಲ. ಇವಾಗ ಹ್ಮ್ ಹುಡುಗರಿಗೆ ನಾನು ಚಂದು ಫ್ರೆಂಡ್ಗೆಲ್ಲ ಕರ್ಕೊಂಡು, ಚಂದು, ಪ್ರವೀಣ, ಪ್ರದೀಪ ಎಲ್ಲಾರ್ಗು ಕರ್ಕೊಂಡು, ಅವನು ಉದಯಿ, ನಯನ ಎಲ್ಲಾರ್ಗು ಕರ್ಕೊಂಡು ಸೀದಾ ಹೊಲ್ತಾ ಹೋಗ್ಬಿಟ್ಟು ಜೋಳ ಎಲ್ಲ ಕುಯ್ಕೊಂಬಂದ್ಬಿಡ್ತೀನಿ ಆಟೆಯ. ಹ್ಞೂ ನೋಡ್ತಿದೀನಿ, ನಮ್ಮ ತಾತ ಯಾಕ ಕಾಣಿಸ್ತಾನೆ ಇಲ್ಲ. ನೋಡೋಣ, ಅತ್ಲಾಗಿ ಹೊಲ್ತಾವ್ಲಾರ ಹೋಗೋಣ ಅತ್ಲಾಗಿ ಸುಮ್ಕೆ ಅತ್ಲಾಗಿ. ಏನ್ ಮಾಡೋಣ, ಒಂದು ಗೊತ್ತಾಗ್ತಿಲ್ವಲ್ಲ. ಹೊಲ್ತಾ ಹೋಗ್ಬಿಟ್ರೆ ಏನಿಲ್ಲ, ಹ್ಮ್ ಅಜ್ಜಿ ಬೈಯುತ್ತೆ, ಯಾಕೆ ಬಂದಿದ್ದೆ ಹೊಲ್ತಾವಂತ. ಅಜ್ಜಿ ಬೇರೆ ಹೋಗೈತೆ ಹೊಲತ್ತಾವ. ಹ್ಮ್ ಒಂದು ಗೊತ್ತಾಗ್ತಿಲ್ವಲ್ಲ. ನೋಡೋಣ, ಇನ್ನೊಂದ್ ಐದ್ ನಿಮಿಷ ವೆಯ್ಟ್ ಮಾಡೋಣ, ಆಮೇಕಿಂತ ಹೋದ್ರೆ ಆಗುತ್ತೆ. ಯಾಕಲ್ಲ ಪಾಪ, ಯಾಕ ಯಾಕ ಇಲ್ಲಿ ನಿಂತಿದೀಯಾ? ಯಾಕ ಕಾಯ್ಕೊಂಬೇರೆ ನಿಂತಿರಂಗಿದೀಯಾ? ಯಾಕೆ ಎಲ್ಲಿ ಹೋಗ್ತಿದೀಯಾ? ಆ ಲೇ ಇವಾಗ್ಲೇ ಹೇಳ್ತಿದೀನಿ, ಮತ್ತೆ ಮಳೆ ಬರಂಗ್ ಬೇರೆ ಆಗೈತೆ, ಮತ್ತೆ ಹುಡುಗರ ಜೊತೆ ಎಲ್ಲಾರ ಆಟ ಆಡಕ್ಕೆಲ್ಲ ಹೋಗ್ಬೇಡ, ಮತ್ತೆ ಗುಡುಗು ಮಿಂಚು ಜೋರ ಗಾಳಿ ಬೇರೆ ಬೀಸ್ತೈತೆ, ಮತ್ತೆ ಮಳೆ ನೆಂದು ಮತ್ತೆ ಜ್ವರ ಪರ ಬಂದತು, ಮತ್ತೆ ನಾಳೆ ಬೆಳಿಗ್ಗೆ ಬೇಕಾದ್ರೆ ಆಟ ಆಡ್ಕೊಂಡ್ ಬರುವಂತೆ ಬೇಕಾದ್ರೆ ನಡಿ ಒಳಗ್ ಸುಮ್ಕೆ, ಎಲ್ಲೂ ಹೋಗ್ಬೇಡ, ಆಟ ಆಡಕ್ಕೆಲ್ಲೂ ಹೋಗ್ಬೇಡ. ಯಮವ್ ಹ್ಮ್ ಸುಮ್ಮಕ್ ಹೋಗ ಮಾತ್ಲಾಗಿ. ಹ್ಮ್ ಈ ಅಮ್ಮ ನೋಡು ಹ್ಮ್ ಹೆಂಗ್ ಹೇಳ್ತೈತಂತ. ನಾನು ಎಲ್ಲೂ ಹೋಗ್ತಿಲ್ ಕಣಮ್ಮ ಆಟ ಆಡಕ್ಕೆ. ಹ್ಮ್ ಅಜ್ಜಿ ತಾತನ್ ಕಾಯ್ಕೊಂಡ್ ನಿಂತಿದ್ದೀನಿ. ಅಜ್ಜಿ ತಾತ ಹೊಲತಾವಿಂದ ಜೋಳ ಕುಯ್ಕೊಂಡ್ ಬರ್ತೀನಿ ಕಡ್ಲ ಪಾಪ ಅಂತ ಹೇಳಿತ್ತು ತಾತ. ಅದಕ್ಕೆ ಈಟತ್ತಾದ್ರೂ ಬರ್ಲಿಲ್ವಲ್ಲ, ಹಸ್ಗಳೆಲ್ಲ ಬಿಟ್ಕೊಂಡ್ ಬರೋ ಟೈಮ್ ಅಲ್ವಾ, ಅದಕ್ಕೆ ಕಾಯ್ಕೊಂಡ್ ನಿಂತಿದ್ದೀನಿ ತಾತಂಗೆ. ಹ್ಮ್ ತಾತ ನೋಡಿದ್ರೆ ಈಟತ್ತಾದ್ರೂ ಬಂದಿಲ್ಲ ಕಣಮ್ಮ, ಅದೇ ಯೋಚನೆ ಆಗ್ತೈತೆ ನನಗೆ. ಹ್ಮ್ ದಿನಾಲೂ ಒಂದ್ ವಾರದಿಂದ ಹೇಳ್ತೀನಿ ಕಣಮ್ಮ ತಾತಂಗೆ, ಜೋಳ ಕುಯ್ಕೊಂಬಂದ್ ಕೊಡ್ತಾತ ಜೋಳ ಕುಯ್ಕೊಂಬಂದ್ ಕೊಡ್ತಾತ ಅಂತ. ಈ ತಾತ ಕುಯ್ಕೊಂಬಂದ್ ಕೊಡಂಗೆ ಇಲ್ಲ ಕಣಮ್ಮ, ಅದಕ್ಕೆ ನನಗೆ ಬಲು ಬೇಜಾರಾಗ್ತಿತ್ತು. ಹ್ಮ್ ಅದಕ್ಕೆ ಕಾಯ್ಕೊಂಡ್ ನಿಂತಿದ್ದೀನಿ. ಯಮ್ಮ ಮಳೆ ಬಂದ್ರು ಪರವಾಗಿಲ್ಲ ಕಣಮ್ಮ, ಇವತ್ತೇನಾದ್ರೂ ತಾತ ಏನಾದ್ರೂ ಜೋಳ ಕುಯ್ಕೊಂಡ್ ಬಂದಿರಲ್ಲ ಅಂದ್ರೆ ನನ್ ಗ್ಯಾರಂಟಿ ಕಣಮ್ಮ, ಒಬ್ನೇ ಹೋಗಿ ಕುಯ್ಕೊಂಬರೋದಾಗ್ಲಿ ನಾನು ಹೋಗೇ ಹೋಗ್ತೀನಿ, ಕತ್ಲಾದ್ರೂ ಪರವಾಗಿಲ್ಲ ಕಣಮ್ಮ, ನಾನು ಹೋಗಿ ಕುಯ್ಕೊಂಬರ್ತೀನಿ ಆಟಯ. ಹ್ಮ್ ಸುಮ್ಮಕ್ ನಡಿಲ. ಓಹೋ ಕತ್ಲಾದ್ರೂ ಇವನು ಹೋಗಿ ಕುಯ್ಕೊಂಬರ್ತಾನಂತೆ. ಹ್ಮ್ ಒಂದ್ ಈಟ ಈಟ್ ಕತ್ಲಾದ್ರೆ ಹ್ಮ್ ಅವ್ರ ಅಜ್ಜಿ ಕರ್ಕೊಂಡು ಹೋಗ್ತಾನೆ ಆಚೆ ಕಡೆ ಏನಾರು ಹೋಗ್ಬೇಕಂದ್ರೆ ಅಂತದ್ರಲ್ಲಿ ಹ್ಮ್ ಇವನು ಕತ್ಲಲ್ಲಿ ಹೊಲತ್ತ ಹೋಗ್ಬಿಟ್ಟು ಜೋಳ ಕುಯ್ಕೊಂಡ್ ಬರ್ತಾನಂತೆ. ಅಬ್ಬಬ್ಬಬ್ಬಬ್ಬಬ್ಬ, ಓಹೋ ದೊಡ್ಡದ ದೊಡ್ಡವನಾಗ್ಬಿಟ್ಟ ನೋಡಿ ಇವನು. ಹ್ಮ್ ಇಷ್ಟೊಂದೆಲ್ಲ ಧೈರ್ಯ ಬಂದ್ಬಿಟ್ಟೈತಿ ಇವನಿಗೆ, ಒಬ್ನೇ ಹೋಗಿ ಕುಯ್ಕೊಂಬರೋ ಅಷ್ಟು. ನಡಿಲ ಸೊಮ್ಕೆ ಅವನು ಯಾವನು. ಓ ತಾತ ಕುಯ್ಕೊಂಬಂದ್ ಕೊಡ್ತೀನಂತ ಹೇಳೈತಂದ್ಮೇಲೆ ಜೋಳನ ಕುಯ್ಕೊಂಬಂದ್ ಕೊಡುತ್ತೆ ಜೋಳತ್ತೇನೇನ. ನಡಿ ಒಳಿಕೆ ಸಾಕು, ಆಚೆ ಕಡೆ ಅದೇಟ್ ಹೊತ್ತಂತ ನೀನ್ ಕಡ್ತೀಯ, ಸೊಳ್ಳೆ ಗಿಳ್ಳೆ ಕಚ್ಚಾತು ಮತ್ತೆ. ನಡಿ ಒಳಿಕೆ. ಹಾಲ್ ಕಾಸು ಕೊಡ್ತೀನಿ, ಮಧ್ಯಾಹ್ನ ಊಟ ಮಾಡಿದ್ ಬೇರೆ ಸರಿಯಾಗಿ ಊಟ ಮಾಡಿಲ್ಲ ಏನಿಲ್ಲ, ಹಾಲ್ ಕಾಸು ಕೊಡ್ತೀನಿ, ಹಾಲು ಕುಡ್ದು ಒಂದ್ ಗಳಿಗೆ ಕುತ್ಕೊಂಡು ನಡಿ. ಹ್ಮ್ ದೇವ್ರ ಪೂಜೆ ಎಲ್ಲ ಮಾಡಿ ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದ್ಕಣದ ಬರ್ಕಣದ ಮಾಡುವಂತೆ. ಶಪ್ಪ ಯಪ್ಪ, ಹೊಲತ್ತಾವಿಂದ ಮಂತಾವ ಬರ ಅಷ್ಟರಲ್ಲಿ ನನ್ನ ಕಾಲೆಲ್ಲ ಹಾ ನೋವು ಬಂದೋಯ್ತು. ಹಾ ಇನ್ನು ಒಂದ್ ಎರಡು ದಿವಸ ಬೇಕು ನನಗೆ ಸುಧಾರಿಸ್ಕೊಳಕ್ಕೆ. ಮಂಡಿ ನೋವು ಹಂಗೆ ಪಟಿ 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 ಅಂತೈತೆ. ಹ್ಞೂ ಈ ನೋವಂತೂ ಭಗವಂತ ನನ್ನ ಕೈಲಂತೂ ತಡೆಯಕ್ಕಾಗಲ್ಲ ಕಣಪ್ಪ. ಹ್ಞೂ ಪ್ರಾಣ ಹೋಗಂಗ್ ಆಗುತ್ತೆ. ಹ್ಞೂ ಆಗ ಏಮೋಯ್ ಅಲ್ಲೋಡಮ್ಮ ಅಜ್ಜಿ ಬಂತು. ಹ್ಞೂ ಅಜ್ಜಿ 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 ತಾತ ಬಂತೇನಜ್ಜಿ? ಕಣತೆ ನೀವೇನ್ ಮಾಡಕ್ ಹೋಗಿದ್ರಿ ಅತ್ತೆ ಹೊಲ್ತಾವ? ಆ ಆ ಮಾಮ ಹೇಳಿತ್ತು ತಾನೆ ನೀನೇನು ಹೊಲತಾವ ಬರ್ಬೇಡ ಕಣೆ ಅಂತ. ಹ್ಮ್ ನೀವು ಅದೇನಕ್ಕೆ ಹೋಗ್ತೀರೋ ಏನೋ ಅತ್ತೆ ಅತ್ಲಾಗಿ ಹೋಗ್ತೀರಾ, ಕಾಲ್ ನೋವು ಕೈ ನೋವು ಹುಷಾರಿಲ್ಲ ಅಂತ ಬರ್ತೀರಾ, ಏನ್ ಮಾಡಕ್ ಹೋಗ್ತೀರಾ? ಮಳೆ ಬರ ಬೇರೆ ಆಗೈತೆ. ನನ್ಗೆ ಅವಾಗ್ಲಿಂದ ಅದೇ ಯೋಚನೆ ಆಗ್ಬಿಟ್ಟಿತ್ತು, ಇವತ್ತೆ ಬೇರೆ ಹೋಗೈತೆ, ಮಳೆ ಬಂದ್ಬಿಟ್ರೆ ಇವತ್ತೆಗೆ ಜೋರಾಗಿ ನಡಿಯಕ್ಕೆ ಬರಲ್ಲ ಏನಿಲ್ಲ, ಮಳೆಲಿ ಮಧ್ಯದಲ್ಲಿ ಏನಾರ ಸಿಗಾಕೊಂಡು ಹ್ಞೂ ತಿರ್ಗಾ ಏನಾದ್ರು ಮಳೆಯಲ್ಲಿ ನೆಂದು ಬಂದು ತಿರ್ಗಾ ಕಾಯಿಲೆ ಗಿಲೆ ಬಿದ್ರೆ ಏನಪ್ಪ ಮಾಡೋದು ಅಂತ ನನಗೆ ಯೋಚನೆ ಆಗ್ಬಿಟ್ಟಿತ್ತು. ಸದ್ಯ ಹೆಂಗ ಮಳೆ ಬರೋದಕ್ಕಿಂತ ಮುಂಚೆ ಹೆಂಗ ಬಂದ್ಬಿಟ್ಟಿದ್ದೀರಲ್ಲ ಸದ್ಯ ಒಳ್ಳೇದಾಯ್ತು. ಅದೇ ನೀವು ಹೇಳ್ದಂಗೆ ಕೇಳ್ದಂಗೆ ಇನ್ನೊಂದ್ ದಿವಸ ಹೋಗ್ಬೇಡ್ರಿ, ಸಾಲದಕ್ಕೆ ಛತ್ರಿನೂ ಇಟ್ಕೊಂಡು ಹೋಗಿಲ್ಲ ನೀವು. ಏನಕ್ಕೆ ಹೋಗ್ತೀರಾ ಹೇಳ್ರಿ? ಅವ್ರೇನಾರು ಬಂದಿದ್ರೆ ನನಗೆ ಬಾಯಿಗೆ ಬಂದಂಗೆ ಬೈಯೋರು, ಅಮ್ಮಂಗೆ ಯಾಕೆ ಕಳ್ಸಿದ್ಯಾ ಹೊಲ್ತಾವ ಅಂತ. ಹಾ ನೀವು ಮಾಡೋದೆಲ್ಲ ಬರೀ ಇಂಥವೇನೆ. ಹ್ಞೂ ಎಲ್ಲಿ ಮಾಮ ಬರ್ಲಿಲ್ವಾ?
ಏ ಅಮ್ಮಣ್ಣಿ, ನಿಮ್ಮ ಮಾಮ ಬರ್ಲಿಲ್ಲ ಕಣೆ. ಹ್ಞೂ, ಈ ಹುಡುಗಂಗ ಅದೆಂತದ ಜೋಳ ಬೇಕು ಅಂತ ಇವನೇನೋ ಹೇಳಿದ್ನಂತೆ, ನೀನು ಬೇರೆ ಹೇಳಿದ್ದಂತಲ್ಲ ಜೋಳ ಬೇಕು ಅಂತ. ಹ್ಞೂ, ಅದಕ್ಕೆ ನಿಮ್ಮ ಮಾಮ ಜೋಳ ಕುಯ್ಕೊಂಡು ಹಸ್ಗಳೆಲ್ಲ ಬಿಡ್ಕೊಂಡ್ ಬರ್ತೀನಿ, ಮಳೆ ಬರೋ ಬೇರೆ ಆಗೈತಿ, ನೀನು ಹೋಗ್ತಿರು, ನೀನ್ ಜೋರಾಗಿ ನಡಿಯಕ್ಕಾಗಲ್ಲ ಏನಿಲ್ಲ, ಕಾಲ್ ನೋವು ಅಂತ ಹೇಳ್ತಿರ್ತೀಯ, ಅದಕ್ಕತ್ಲಾಗಿ ನೀನು ಹೋಗು ಅಂತ ಹೇಳಿರು. ನಾನು ಅದಕ್ಕತ್ಲಾಗಿ ಇನ್ನೇನು ಮಾಡೋದು ಹೇಳು, ನಾನು ಬಂದೆ ಅತ್ಲಾಗಿ ಸುಮ್ಕೆ. ಈ ಅಜ್ಜಿ ಅಜ್ಜಿ ತಾತ ಜೋಳ ಕುಯ್ಕೊಂಬರಕ್ ಹೋಗಿತ್ತಾನು. ಆ ಡಂಗಣ ಕರ ಡಂಗ, ಆ ಡಂಗಣ ಕರ ಡಂಗ, ತಾತ ಹೆಂಗ ಬರುತ್ತೆ ಜೋಳ ಕುಯ್ಕೊಂಬರುತ್ತೆ, ನಾನು ಅಮ್ಮ ಅಪ್ಪ ಅಜ್ಜಿ ಎಲ್ಲಾರು ಜೋಳ ತಿಂತೀವಿ ಇವತ್ತು. ಸಾಕ್ ಸಾಕ್ ನಡಿಲ ಪಾಪಲೇ ಸಾಕು. ಹ್ಞೂ, ಅವಾಗ್ಲೇ ಹೇಳ್ದೆ ತಾನೆ ಜೋಳ ಕುಯ್ಕೊಂಬರುತ್ತೆ ನಡಿಲ ಅಂತ ಹೇಳಿದ್ರೆ, ಅಯ್ಯೋ ಅಯ್ಯೋ ಅಯ್ಯೋ, ಆ ತಾತ ಕುಯ್ಕೊಂಬರಲ್ ಕಣಮ್ಮ, ಸುಮ್ಕಿರು, ನಾನೇ ಹೋಗಿ ಕುಯ್ಕೊಂಬರ್ತೀನಿ ಇವತ್ತು, ಕತ್ಲಾದ್ರೂ ಪರವಾಗಿಲ್ಲ ಅಂತ ಆಟ ಮಾಡ್ಕೊಂಡು ನಿಂತಿದ್ದೆ. ನಡಿ ಇವಾಗ ಸಾಕು ಒಳಿಕೆ. ಹ್ಞೂ, ಅದೇನ್ ಕೆಲಸ ನೋಡ್ ನಡಿಯೋ. ಓ ವಾಗಮ್ಮ, ತಾತ ಬರೋವರೆಗೂ ನಾನು ಎಲ್ಲೂ ಆಗಲ್ಲ, ತಾತ ಮೊದ್ಲು ಬರ್ಬೇಕು, ಅದಾದ್ಮೇಲೆ ನಾನು ತಾತ ಜೋಳ ಎಲ್ಲ ಸುಟ್ಕೊಂಡು ಅದ್ರಲ್ಲಿ ಒಂಚೂರು ಖಾರದ ಪುಡಿ, ನಿಂಬೆ ಹುಳಿ, ಹಂಗೇನೇನೆ ಒಂಚೂರು ಉಪ್ಪು ಹಾಕೊಂಡು ತಿಂದಾದ್ಮೇಲೆ ಏನ್ ಕೆಲಸನಾದ್ರೂ ಮಾಡೋದು ನಾವು, ಅಲ್ಲಿವರೆಗೂ ಏನು ಮಾಡಲ್ಲ. ಏನಜ್ಜಿ ಬಾರಜಿ, ನಾನು ನೀನು ತಾತ ಎಲ್ಲ ಈ ಚಳಿ ಆಗ್ತಿರೋದಕ್ಕೂ ಅದಕ್ಕೂ ಮನೆ ಪಕ್ಕದಲ್ಲಿ ಜಾಗ ಐತಲ್ಲ, ಅಲ್ಲಿ ಜೋಳ ಸುಟ್ಕೊಂಡು ತಿನ್ನನ್ ಬಾರಜಿ, ಚೆನ್ನಾಗಿರುತ್ತೆ, ಬಾ ಬಾ ಬೇಗ. ಆಗ ನೋಡಪ್ಪ ಅಲ್ಲಿ, ಹ್ಞೂ ನಿನ್ನೇನ ತಕ್ಷಣನೇ ನಿಮ್ ತಾತ ಬಂತು, ಜೋಳ ಕುಯ್ಕೊಂಡ್ ಬಂದೈತೆ. ಹ್ಮ್ ಅದೇನ್ ಮಾಡ್ಕೊಂಡ್ ತಿಂತೀಯ ತಿನ್ನುವಾಗ ಪಾತ್ಲಾಗಿ. ಓ ಒಂದೇ ಸಂಖ್ಯೆ ಅವಾಗ್ಲೇ ನಾನು ಜೋಳ ಬೇಕು ಜೋಳ ಬೇಕು ಅಂತ ಆಟ ಮಾಡಿದ್ದೆ ಮಾಡಿದ್ದು. ಆಗ ತಾತ ಜೋಳ ಕುಯ್ಕೊಂಡ್ ಬಂದೈತೆ. ತಾತ thanks ಕಣ್ ತಾತ ಜೋಳ ಕುಯ್ಕೊಂಡ್ ಬಂದಿದ್ದಕ್ಕೆ. ನಾನು ಈಟತ್ತರ್ಗು ನೀನ್ ಹೇಳೋಗಿದ್ದಲ್ಲ, ಕಾಯ್ಕೊಂಡು ನಿಂತಿದ್ದೆ ಕಣ್ ತಾತ, ನಮ್ ತಾತ ಇವಾಗ ತಗೊಂಬರುತ್ತೆ ಅವಾಗ ತಗೊಂಬರುತ್ತಂತ. ಅಲ್ ಕಣ್ ತಾತ, ಯಾಕ್ ತಾತ ಇಷ್ಟೊಂದ್ ತಡ ಮಾಡ್ಕೊಂಡ್ ಬಂದಿದ್ದು? ಬೇಗ ಕುಯ್ಕೊಂಡ್ ಬರೋದಲ್ವಾ? ಹ್ಮ್
ಸುಮ್ಮಕ್ ತಗಳಲೇ ಪಾಪ ಆತ್ಲಾಗಿ. ಓ ನನ್ಗೆ ತಲೆನೋವು ಕಣಪ್ಪ ಆತ್ಲಾಗಿ. ಓ ಮಳೆ ಬರಂಗ್ ಬೇರೆ ಆಗೈತೆ, ನಿಮ್ಮ ಅಜ್ಜಿ ನೋಡಿರೆ ಆಟ ಮಾಡ್ಕೊಂಡು ನಿಂತೈತೆ ಅಲ್ಲೇ, ಒತ್ತಾಯ್ತು ಒತ್ತಾಯ್ತು ಬಾರಜ್ಜ ಅಂತ ಬೈತೈತೆ. ಹ್ಞೂ ಇವತ್ತೇನಾರು ಕುಯ್ಕೊಂಬಂದಿರಲ್ಲ ಅಂದ್ರೆ ನೀನ್ ಬೇರೆ ಅಳ್ತಾ ಕೂತ್ಕೊಂಡ್ಬಿಡ್ತೀನಂತ ಬೇರೆ ಆಟ ಮಾಡಿದ್ದಲ್ಲಪ್ಪ. ಅದಕ್ಕೆ ಇನ್ನೇನು ಮಾಡೋದು ಹೇಳು, ಮಳೆ ನೇನಾದ್ರೂ ಪರವಾಗಿಲ್ಲ ತಡ ಆದ್ರೂ ಪರವಾಗಿಲ್ಲ ಅಂತ ಅತ್ಲಾಗಿ ಜೋಳ ಕುಯ್ಕೊಂಡ್ ಬಂದೆ ಕಣಪ್ಪ ಅತ್ಲಾಗಿ. ಹ್ಞೂ ತಗ ಅದೇನ್ ಮಾಡ್ಕೊಂಡು ತಿಂತೀಯೋ ತಿನ್ ತಗೊಳಪ್ಪ ಅತ್ಲಾಗಿ, ನನಗೂ ತಲೆ ಕೆಟ್ಟಂಗ್ ಹೋಗಂಗ ಆಗ್ಬಿಟ್ಟೈತೆ ಅತ್ಲಾಗಿ.
ಹೋಗ್ತಾತ ಸುಮ್ಕೆ, ನನಗೆ ಬರೀ ಜೋಳ ತಗೊಂಬಂದ್ ಕೊಟ್ರೆ ಆಗಲ್ಲ. ಇವಾಗ ಜೋಳ ಸುಟ್ಕೊಟ್ಟು ಅದರಲ್ಲಿ ಉಪ್ಪು ಖಾರ ಎಲ್ಲ ಹುಳಿ ಎಲ್ಲ ಹಾಕ್ಕೊಟ್ಟು ನನಗ್ ಕೊಡ್ಬೇಕು ಅಷ್ಟೇ. ಬಾ ಹೋಗ, ನಿಲ್ ಪಕ್ಕದಲ್ಲಿ ಜಾಗ ಐತೆ ಅಜ್ಜಿ, ಬಾರಜಿ ಸುಟ್ಕೊಡು ಬಾರಜಿ ನನ್ಗೆ ಜೋಳನ.
ನೋಡ ನೋಡ ಈ ಹುಡುಗನು, ಆ ಒಳ್ಳೆ ಕತೆ ಆಗೋಯ್ತಲ್ಲ ಅಲ್ವದಲ್ಲ ಪಾಪ. ನೀನು ಜೋಳ ತಗೊಂಬಂದ್ ಕೊಟ್ಟದ್ದು ತಪ್ಪಿಗೆ ಇವಾಗ ನಾನು ಬೇರೆ ಜೋಳ ಬೇರೆ ಸುಟ್ಟು ಕೊಡ್ಬೇಕನ್ನಪ್ಪ. ಹ್ಮ್, ಸರಿ ಕಣ ಆಯ್ತು ತಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ. ಹ್ಞೂ ನೀನ್ ಹಿಡಿದಿದ್ದೆ ಆಟ, ಇನ್ನೇನ್ ಮಾಡೋಣ.
ಹ್ಞೂ ನಡಿತಾತ ನಡಿತಾತ, ಬೇಗ ಹೋಗೋಣ. ಹ್ಞೂ ಚೆನ್ನಾಗಿರುತ್ತೆ ತಿನ್ನಕ್ಕೆ, ಚಳಿಗೂ ಅದಕ್ಕೂ ಸಖತ್ತಾಗಿರುತ್ತೆ ಕಣ್ತಾತ.
ಅಮ್ಮಣ್ಣಿ, ಸರದಮ್ಮ, ಅದೇನ ಹುಡುಗ ಬೇರೆ ಆಟ ಮಾಡ್ತಿದ್ದಾನೆ. ಆ, ನಾನು ನಿಮ್ಮ ಅತ್ತೆ ಎಲ್ಲ ಜೋಳ ಸುಡ್ಕೊಂಡು ತಿಂತೀವಿ, ನಿನಗೂ ಕೊಡ್ತೀವಿ. ಅವನು ಹುಡುಗ ಕುಮಾರಣ್ಣ ಬಂದಿದ್ರೆ ಒಂದ್ ಸ್ವಲ್ಪ ಹಾಲು ಕರೆದು ಹಾಲಾಕ್ ಬರೋ ಕೇಳಮ್ಮ. ಹ್ಞೂ, ನನಗೂ ಸಾಕಾಗಂಗೆ ಆಗ್ಬಿಟ್ಟೈತೆ ಅತ್ಲಾಗಿ.
ಸರಿ ಕಣಮ್ಮ, ಆಯ್ತು ಹೋಗ್ರಿ, ಅದೇನ್ ಮಾಡ್ಕೊಂಡು ತಿಂತೀರೋ ತಿನ್ನುವಾಗ್ಲಿ ನೀವು. ಹ್ಞೂ ಒಳ್ಳೆ ಅಜ್ಜಿ ತಾತ ಮೊಮ್ಮಗ ಕತೆ ಆಗೋಯ್ತು. ಹ್ಞೂ ಅವ್ರ ಮೊಮ್ಮಗ ಕೇಳಿದ್ದು ಒಂದ್ ಈಟೆ ಈಟು ಬಿಡಲ್ಲ. ಹ್ಞೂ ಅವ್ರ ತಾತ ಅವ್ರ ಅಜ್ಜಿ ಅಂತೂ ಹ್ಞೂ ಅದನ್ನ ಏನ್ ಹೇಳ್ತಾರ ಅದನ್ನ ಮಾಡ್ಕೊಟ್ಬಿಡ್ತಾರ ಅವಾಗ್ಲೇನೆ. ಅದೇನ್ ಪ್ರೀತಿನೋ ಏನೋ ಭಗವಂತ, ಹೆಂಗ ನನ್ ಮಗನೂ ಅವ್ರ ಅಜ್ಜಿ ತಾತಂಗೆ ದೊಡ್ಡವನಾದ್ಮೇಲೂ ಹಂಗೆ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕಪ್ಪ ಭಗವಂತ. ಹ್ಞೂ ನಮ್ಗೆ ಅದೇ ಖುಷಿ ಸದ್ಯ. ಹಂಗೆ ಓದಿ ಚೆನ್ನಾಗಿ ಒಳ್ಳೆ ಬುದ್ಧಿವಂತ ಆಗ್ಬಿಟ್ಟು ನನ್ ಮಗ ಅವ್ರ ಅಜ್ಜಿ ತಾತಂಗೆ ನಮ್ಗೆಲ್ಲ ಚೆನ್ನಾಗಿ ನೋಡ್ಕೊಂಡ್ಬಿಟ್ರೆ ಸಾಕು, ಒಳ್ಳೆ ಕೀರ್ತಿ ತಗೊಂಬಂದ್ರೆ ಸಾಕು. ಹ್ಞೂ ಆಯ್ತು ತಾತ, ಕೊಡ್ತಾತ ಬೇಗ ಹಾಕಿದ್ರೆ. ಈ ತಾತ ಅವಾಗ್ಲಿಂದ ನಿನ್ಗೆ ಏನ್ ಮಾಡ್ತೈತೆ ಏನೋ ಗೊತ್ತಾಯ್ತು, ಕೊಡ್ತಾತ, ನಾನು ಆಟ ಆಡಕ್ ಹೋಗ್ಬೇಕು.
ಇಲ್ಲ ಪಾಪ, ನೀನು ಹಿಂಗ ಅರ್ಜೆಂಟ್ ಮಾಡ್ಬಿಟ್ಟೆ, ಹೋಗ್ ಸುಮ್ಕೆ ಅತ್ಲಾಗಿ. ಓ, ನಾನು ಏನೋ ಹುಡುಗ ಆಸೆ ಮಾಡ್ತಿದ್ದಾನಂತ ಏನೋ ಅತ್ಲಾಗಿ ಕೊಡಲ್ಲ ಹುಡುಗಂಗೆ ತಿನ್ನೋದಕ್ಕೆ ಅಂತ ನಾನು ಚೆನ್ನಾಗಿ ಬೇಯಿಸ್ಕೊಟ್ರೆ ಇವನು ಅರ್ಜೆಂಟ್ ಮಾಡ್ತಿದ್ದಾನೆ. ಹ್ಞೂ, ನಾನು ಅಷ್ಟೇ ಎಲ್ಲ ಬಿಟ್ಟು ಹೋಗ್ಬಿಡ್ತೀನಿ ಆಟೆಯ ಮತ್ತೆ. ಓಹೋ, ಪರವಾಗಿಲ್ಲ ಕಳ್ಳ ನೀನು ಒಂಥರ.
ತಾತ ಆಯ್ತು, ನಾನೇನು ಬೇಜಾರೇನ್ ಮಾಡ್ಕಣ ಕಣ್ ತಾತ. ಹ್ಞೂ ನೀನು ನಿಧಾನಕ್ಕೆನೇನೆ ಬೇಯಿಸ್ಕೊಡ್ತಾತ, ಸುಟ್ಕೊಡ್ತಾತ ಬೇಗ ಬೇಗ. ಹ್ಞೂ ತಾತ, ಇದ್ರ ಜೊತೆ ಒಂದಿಟ್ಟು ಖಾರದ ಪುಡಿ, ಉಪ್ಪು, ನಿಂಬೆ ಹುಳಿ ಎಲ್ಲ ಹಾಕೊಂಡ್ ತಿಂದ್ರೆ ಇನ್ನೂ ಸಕ್ಕತ್ತಾಗಿರುತ್ತಲ್ವೇ ತಾತ?
ತಡಿಲ್ಲ ಪಾಪ, ಎಲ್ಲಾರು ತಿನ್ನೋಣ. ನಿಮ್ಮಪ್ಪ, ನಿಮ್ಮಮ್ಮ, ಹ್ಞೂ, ನಾನು, ನೀನು, ನಿಮ್ಮ ಅಜ್ಜಿ ಎಲ್ಲಾರು ಇದ್ದಾರೆ, ಎಲ್ಲಾರು ತಿನ್ನೋಣಂತೆ. ಸುಮ್ಕಿರು ಒಂದಿಟ್ಟು ಸಮಾಧಾನದಿಂದ ನಿನ್ಕೋಬೇಕು ನೀನು. ಆಟೆಯ ಅರ್ಜೆಂಟ್ ಮಾಡಬಾರ್ದು ಮಕ್ಕಳು. ಹ್ಞೂ, ಹಿಂಗೆ ಆಡಬಾರ್ದು.
ಹ್ಞೂ ಸರಿ ಕಣ್ ತಾತ, ಆಯ್ತು. ನೀನ್ ಹೆಂಗ್ ಹೇಳ್ತೀಯ ಹಂಗೆ ಕಣ್ ತಾತ. ಹ್ಞೂ ನಿಧಾನಕ್ಕೆ ಮಾಡು, ಪರವಾಗಿಲ್ಲ. ಆದ್ರೆ ತಿನ್ನೋದಕ್ ಮಾತ್ರ ಸಖತ್ ರುಚಿಯಾಗಿರ್ಬೇಕು ಆಟೆ ತಾತ. ಹ್ಞೂ.